ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಟೈಮ್ ಪಾಸ್ ಕಡಲೆಕಾಯಿ ಬೀಜ ಅಂತ ಹೇಳ್ಬೋದು. ಉಪ್ಪಿನಲ್ಲಿ ಹುರಿಯುವಂಥ ಕಡಲೆಕಾಯಿ ಬೀಜ ಇದು ತುಂಬ ರುಚಿಯಾಗಿರುತ್ತೆ. ಚಿಕ್ಕವರಿಂದ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಮೊದಲಿಗೆ ನೋಡ್ಕೊಂಡು ಬರೋಣ. ನೋಡಿ, ನಾನಿಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ ಚಿಕ್ಕದು. ಬಾಣಲಿನ ಒಂದೆರಡು ನಿಮಿಷ ಬಿಸಿ ಆಗ್ತಿದ್ದಂಗೆ ನಾವು ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀವಿ. ಉಪ್ಪನ್ನು ಸಹ ನಾವು ಹುರ್ಕೋಬೇಕಾಗತ್ತೆ. ಒಂದು ಎರಡು ನಿಮಿಷನಾದರೂ ಬಿಸಿ ಆಗೋಷ್ಟು ನಾವು ಉಪ್ಪನ್ನ ಇಲ್ಲಿ ಹುರ್ಕೊಳ್ಳೋ ಅಂಥದ್ದು. ನೋಡಿ, ಉಪ್ಪು ಯಾವಾಗಲೂ ಅಷ್ಟೇ ತಣ್ಣ ಇದ್ದಾಗಲೇ ನಾವು ಕಡಲೆಕಾಯಿ ಬೀಜ ಹಾಕೋಕೆ ಹೋಗಬಾರ್ದು. ಒಂದೆರಡು ನಿಮಿಷನಾದರೂ ಇದನ್ನು ಹುರಿದು ಬಿಸಿ ಆದಮೇಲೆ ಹಾಕೋಬೇಕು, ಆಗಲೇ ಚೆನ್ನಾಗಿರುವಂಥದ್ದು. ನೋಡಿ, ನಾನು ಇವಾಗ ಉಪ್ಪು ಬಿಸಿಯಾಗಿದೆ, ಅದಕ್ಕೇ ಒಂದು ಬಟ್ಲು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಕಡಲೆಕಾಯಿ ಬೀಜನ ಇದಕ್ಕೆ ಹಾಕಿ ಹುರ್ಕೊತಾ ಇದ್ದೀನಿ. ಆದಷ್ಟು ಸಣ್ಣ ಉರಿನಲ್ಲಿ, ತುಂಬ ಸಣ್ಣ ಬೇಡ, ಮಧ್ಯಮ ಉರಿನಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಹುರಿತಾ ಹುರಿತಾ ಅದ್ರ ಘಮ ಬಣ್ಣ ಎರಡೂ ಬದಲಾಗತ್ತೆ. ಸಿಪ್ಪೆ ಬಿಟ್ಟು ಮತ್ತು ಬಾಯಿ ಒಡ್ಕೊಳ್ಳೋದು ಅಂತೇಳಿ ಹೇಳ್ತೀವಿ ಕಡಲೆಕಾಯಿ ಬೀಜ. ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಕಡಲೆಕಾಯಿ ಬೀಜ. ಹಸಿದು ಕೂಡ ನಾವು ಬೇಯಿಸಿ ತಿನ್ನುವಂಥದ್ದು. ಒಣಗಿರೋದನ್ನ ಹಾಗೆ ತಿಂದರೆ ಪಿತ್ತ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆದರೆ ಈ ರೀತಿ ಹುರಿದು ತಿನ್ನೋದ್ರಿಂದ ಯಾವುದೇ ಸಮಸ್ಯೆ ಬರೋದೇ ಇಲ್ಲ. ಮತ್ತು ಇನ್ನೊಂದೇನೆಂದರೆ ಕಡಲೆಕಾಯಿ ಬೀಜನ ಬಡವ್ರ ಬಾದಾಮಿ ಅಂತ ಕೂಡ ಕರಿತೀವಿ. ಅದರಲ್ಲಿ ಏನು ತಪ್ಪೇನಿಲ್ಲ, ಅದು ನಿಜನೂ ಕೂಡ. ಕಡಲೆಕಾಯಿ ಬೀಜದಲ್ಲಿರೋ ಎಣ್ಣೆ ಅಂಶ ದೇಹದಲ್ಲಿ ಸೇರೋದ್ರಿಂದ ಯಾವುದೇ ಥರದ ತೊಂದರೆ ಇಲ್ಲ, ನಮಗೆ ಆರೋಗ್ಯನೂ ತುಂಬ ವೃದ್ಧಿ ಆಗುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ನಾವು ಹುರ್ಕೋಬೇಕಾಗತ್ತೆ. ನಾವಿವಾಗ ಹಾಗೇ ಉಪ್ಪಿಲ್ಲದೆ ಬಾಣಲಿಗೆ ಹಾಕಿ ಇದು ಹುರಿದ್ರೆ ಸಿಪ್ಪೆ ಬೇಗ ಸೀದು ಹೋಗುತ್ತೆ, ಅಷ್ಟು ರುಚಿ ಇರೋದಿಲ್ಲ. ನೋಡಿ, ಈ ರೀತಿ ಮಾಡ್ಕೊಂಡು ಹುರ್ಕೊಳ್ಳೋದ್ರಿಂದ ಆದಷ್ಟು ಸಿಪ್ಪೆ ಏನು ಏನು ಕಪ್ಪಾಗೋದಿಲ್ಲ, ಚೆನ್ನಾಗೂ ಇರುತ್ತೆ. ಮತ್ತು ನಾವು ಹೊರಗಡೆ ಎಲ್ಲ ಹೋದಾಗ ಇದು ಸಿಗುತ್ತೆ, ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಒಂದು ಪಾಕೆಟಲ್ಲಿ ಒಂದು ಸ್ಪೂನಷ್ಟು ಅಷ್ಟೇ ಕೊಡ್ತಾರೆ. ಅಷ್ಟು ಕೊಟ್ಟರು ಸಮಾಧಾನ ಅನ್ಸೋದಿಲ್ಲ ತಿನ್ನೋದಕ್ಕೆ. ಸೊ ಈ ರೀತಿ ಹುರಿದು ತಿನ್ನೋದ್ರಿಂದ ಮನೆಯಲ್ಲಿ ಎಲ್ರಿಗೂ ಇಷ್ಟನೂ ಆಗುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿ, ಇದೇ ಥರ ನಾವು ಹುರ್ಕೋಬೇಕಾಗತ್ತೆ ನಿಧಾನಕ್ಕೆ. ಒಂದೊಂದೇ ಕಡಲೆಕಾಯಿ ಬೀಜ ನೋಡ್ತಾ ಇರ್ಬೋದು, ಅದು ಓಪನ್ ಆಗ್ತಾ ಇದೆ. ಇದೆಲ್ಲನೂ ಒಂದು ಪ್ರಮಾಣದಲ್ಲಿ ಸರಿ ಹೋಗೋವರೆಗೂ, ಅಂದರೆ ಒಂದು ಹದ ಬರೋವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಸ್ವಲ್ಪ ಸಮಯ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಬಾಯಿಗೆ ತುಂಬ ರುಚಿ ಸಿಗುತ್ತೆ. ಈ ಕಾಫಿ ಟೀ ಟೈಮಲ್ಲಿ ಮುಂಚೆ ಒಂದು ಸ್ವಲ್ಪ ಇದನ್ನು ತಿಂದರೆ ಒಂದು ರೀತಿ ಏನೋ ಸಮಾಧಾನ, ಚೆನ್ನಾಗಿರುತ್ತೆ. ಅದರಲ್ಲೂ ಮಳೆ ಬರೋ ಟೈಮಲ್ಲಿ ಈ ರೀತಿ ಹುರಿದು ತಿನ್ನೋದ್ರಿಂದ ಇನ್ನೂ ಖುಷಿ ಅನಿಸುತ್ತೆ ಮನಸ್ಸಿಗೆ ಕೂಡ. ಈ ರೀತಿ ನಾವು ಬೇಕಾದರೆ ಹುರಿದು ಸ್ಟೋರ್ ಮಾಡಿ ಇಟ್ಕೋಬೋದು, ಏನು ತೊಂದರೆ ಇಲ್ಲ, ಹಾಳಾಗೋದಿಲ್ಲ, ಏನೂ ಇಲ್ಲ. ಬೇಕು ಅಂದಾಗ ಹಾಗೆ ಒಂದು ಸ್ವಲ್ಪ ಬಿಸಿ ಮಾಡಿ ತಿಂದ್ರೂ ಇದು ಚೆನ್ನಾಗಿರುತ್ತೆ. ಉಪ್ಪಿನಂಶ ನಿಧಾನಕ್ಕೆ ಹಿಡ್ದಿರುತ್ತೆ. ಇದು ನಾನು ಮಾಡೋದು ತುಂಬ ಸಿಂಪಲ್ ಆದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನು ಇನ್ನೂ ಒಂದು ರೀತಿ ಮಾಡ್ಬೋದು. ನೀರಿನಲ್ಲಿ ತೊಳೆದು ಮತ್ತು ಅದನ್ನು ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ನಿಮಿಷ ಬೇಯಿಸಿ ಅದನ್ನು ಮತ್ತೆ ಟವಲ್ ಮೇಲೆ ಹಾರಾಕಿ, ಅದು ಸ್ವಲ್ಪ ಕಷ್ಟ ಅನ್ನೋ ಪ್ರೊಸೀಜರಿಂದ ನಾನು ಈ ರೀತಿ ಮಾಡ್ತೀನಿ. ಪ್ರತಿ ಸರಿನೂ ನಾನು ಹೀಗೆ ಮಾಡೋದು. ಉಪ್ಪು ಕೂಡ ಇದೇನು ವೇಸ್ಟ್ ಆಗೋದಿಲ್ಲ. ಇದೇ ಉಪ್ಪನ್ನ ನಾವು ಹುರಿದಿರೋದನ್ನ ಮತ್ತೆ ಎತ್ತಿಟ್ಟಿಟ್ಟು ಎತ್ತಿಟ್ಕೊಂಡ್ರೆ ಮತ್ತೆ ಇನ್ನೊಂದು ಸರಿ ನಾವು ಹುರಿಲಿಕ್ಕೂ ಇದು ಉಪಯೋಗಕ್ಕೆ ಬರುತ್ತೆ. ಮತ್ತು ಹಾಗೆ ನಾವೇನಾದರೂ ಬೇಕ್ ಮಾಡೋದಿತ್ತು ಅಂತ ಅಂದರೆ ಕುಕ್ಕರಲ್ಲಿ ಆ ಕೆಳಗಡೆ ತಳಭಾಗಕ್ಕೆ ಇದನ್ನು ಹಾಕೋದಕ್ಕೂ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಉಪ್ಪನ್ನೇನು ಬಿಸಾಡೋ ಅಂತ ಅವಶ್ಯಕತೆ ಇರೋದಿಲ್ಲ. ನೋಡಬಹುದು, ಕಾ ಇದು ಹುರಿತಾ ಹುರಿತಾ ಕಡಲೆಕಾಯಿ ಬೀಜದ ಸಿಪ್ಪೆ ಕೂಡ ಬದಲಾಗ್ತಾ ಬರ್ತಾ ಇದೆ ನೋಡಿ. ಇದೇ ಥರನೇ ನಾವು ಹುರ್ಕೋಬೇಕಾಗತ್ತೆ. ಇನ್ನೊಂದು ಮೂರರಿಂದ ನಾಲ್ಕು ನಿಮಿಷದಲ್ಲಿ ಇದನ್ನು ಸರಿ ಹೋಗುತ್ತೆ. ಹುರಿತಾ ಹುರಿತಾ ಬಣ್ಣನೂ ಚೆನ್ನಾಗಿ ಬರುತ್ತೆ. ತುಂಬ ಸಿಂಪಲ್ಲಾಗಿ ನಾವು ಈ ಥರದನ್ನೆಲ್ಲ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಖುಷಿ ಕೊಡುತ್ತೆ. ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಈ ರೀತಿ ಈ ಟೈಮಲ್ಲಿ, ಅದು ಈ ವೆದರಲ್ಲಿ ಮಾಡಿಕೊಡಿ, ತುಂಬ ಖುಷಿ ಪಡ್ತಾರೆ, ತುಂಬಾ ಇಷ್ಟಪಡ್ತಾರೆ. ಚಿಕ್ಕವರಿಂದ ದೊಡ್ಡವರವರೆಗೂ ನಾವು ಮನೆಯಲ್ಲೇ ಮಾಡಿಕೊಡೋದ್ರಿಂದ ಹೊರಗಡೆ ತಿನ್ನಷ್ಟು ಸಮಾಧಾನ ಮನೆಯಲ್ಲಿ ಹೆಚ್ಚಿಗೆ ಸಿಗುತ್ತೆ ಅಂತಲೇ ಹೇಳ್ಬಹುದು. ಖುಷಿ ಪಡ್ತಾರೆ ಮಕ್ಕಳು ಕೂಡ. ನೋಡಿ, ಬರ್ತಾ ಬರ್ತಾ ಸ್ವಲ್ಪ ಕೆಂಪಿದ್ದಿದ್ದು ಇನ್ನೊಂದು ಸ್ವಲ್ಪ ಡಾರ್ಕ್ ಆಗೋಕ್ಕೆ ಶುರುವಾಯಿತು. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಉಪ್ಪಿನ ಕಡಲೆಕಾಯಿ ಬೀಜ, ಟೈಮ್ ಪಾಸ್ ಕಡಲೆಕಾಯಿ ಬೀಜ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಬಾಲ್ಯದ ನೆನಪುಗಳು ಏನಾದರೂ ಬಂತು ತಿಂದಿದ್ದು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಯಾರಿಗೆಲ್ಲ ಈ ಥರದ ಉಪ್ಪಿನ ಕಡಲೆಕಾಯಿ ಬೀಜ ಇಷ್ಟ ಅಂತ ಹೇಳ್ತೀರೋ ಅವರು ಕೂಡ ನನಗೆ ಕಮೆಂಟ್ ಮಾಡಿ, ತಪ್ಪದೆ ಲೈಕ್ ಮಾಡಿ. ಸೊ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಎಲ್ಲ ಫಸ್ಟ್ ನಿಮಗೆ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಸೊ ಇದೇ ಥರ ಸಪೋರ್ಟ್ ಮಾಡಿ, ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ ನೋಡಿ ಅಂತೇಳಿ ಕೇಳ್ಕೊತೀನಿ. ನೋಡಿ, ಇವಾಗ ಆಗಿದೆ, ಇದನ್ನು ತೆಕ್ಕೊಂಬಿಡ್ತೀನಿ. ಒಂದು ಸ್ಟ್ರೈನರ್, ಒಂದು ಜರಡಿ ಏನಾದರೂ ಮಾಡಿಕೊಂಡು ಉಪ್ಪನ್ನ ನಾವು ಸೆಪ್ರೇಟ್ ಮಾಡ್ಕೋಬೇಕು. ನಾನು ಈ ಥರ ಸ್ಟ್ರೈನರಲ್ಲೇ ಹಾಕಿ ನಿಮಗೆ ತೋರಿಸ್ತಾ ಇರೋಂಥದ್ದು. ನೋಡಿ, ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಂತಹ ಉಪ್ಪಿನ ಕಡಲೆಕಾಯಿ ಬೀಜ ನೋಡಿದ್ರಲ್ಲ. ಸೊ ನೀವು ಟ್ರೈ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ಈಸಿ ರೆಸಿಪೀಸ್ಗಳಿಗೆ ನನ್ನ ಚಾನಲ್ ನೋಡಿ ಅಂತೇಳಿ ಕೇಳ್ಕೊತೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ಉಪ್ಪಿನ ಕಡಲೆಕಾಯಿ ಬೀಜ ತಿಂದು ಬಾಲ್ಯದ ನೆನಪು ಮಾಡ್ಕೊಳ್ಳಿ. Thank you friends.